ಎಲ್ರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ವೀಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಅಂದರೆ ನಾನು ಮುಖ್ಯವಾಗಿ ಇಲ್ಲಿ ಎರಡು ಮಾಹಿತಿಗಳನ್ನು ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡೋಣ ಅಂತ ಇದ್ದೀನಿ. ಹಾಗಾಗಿ ವೀಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಮೊನ್ನೆ ರೀಸೆಂಟಾಗಿ ತುಂಬಾ ರೀಸೆಂಟಾಗಿ ಆಗಿರೋವಂಥದ್ದು, ನಾನು ಆ್ಯಕ್ಚುಲಿ ಪ್ರತಿ ಗುರುವಾರ ರಾಯರ ಪೂಜೆನ ಮಾಡಿಬಿಟ್ಟು ಬೆಳಗ್ಗೆನೇ ರಾಯರ ಮಠಕ್ಕೆ ಹೋಗಿ ಬಂದುಬಿಡ್ತೀನಿ, ಸಾಯಂಕಾಲ ಹೋಗೋದಿಲ್ಲ. ಬಟ್ ಮೊನ್ನೆ ಕಾರ್ತಿಕ ಮಾಸ ಇತ್ತಲ್ಲ, ರಾಯರಿಗೆ ಕಾರ್ತಿಕೋತ್ಸವ ಸೇವೆ ಎಲ್ಲ ನಡೀತಾ ಇರುತ್ತೆ, ನೋಡ್ಕೊಂಬರೋಣ ಅಂತ ಸುಮ್ಮನೆ ಹೋಗಿದ್ದೆ ರಾಯರ ಮಠಕ್ಕೆ. ಹೋಗಿ ರಾಯರ ದರ್ಶನ ಎಲ್ಲ ಮಾಡ್ತಾ ಮಾಡ್ತಾ ಇದ್ದೆ. ಸಿಕ್ಕಾಪಟ್ಟೆ ರಾಯರ ಮಠದಲ್ಲಿ ರಶ್ಶು ಅಂದರೆ ರಶ್ ಆಗಿಬಿಟ್ಟಿತ್ತು. ಲೈಕ್ ನನಗೆ ಅನಿಸ್ತಾ ಇರಲಿಲ್ಲ ರಾಯರು ಎಷ್ಟು ಜನ ಭಕ್ತರನ್ನು ಗಳಿಸ್ಬಿಟ್ಟಿದ್ದಾರಲ್ಲ ಅಂತ. ನನಗೆ ಒಂದು ಕಡೆ ತುಂಬ ಖುಷಿ ಆಗ್ತಿತ್ತು. ಆದರೆ ಅದು ಒಂದು ಕಡೆ ಬಿಟ್ಟರೆ ಇನ್ನೊಂದು ಕಡೆ ನಾನು ಇನ್ನೊಂದನ್ನು ನೋಡಿದೆ. ಏನಂತ ಅಂದರೆ ರಾಯರ ಮಠದಲ್ಲಿ ಸುಮಾರು ಜನ ರಾಯರನ್ನು ಒಂದು ರೀತಿಯಲ್ಲಿ ಅಗೌರವ ಸಲ್ಲಿಸಿ ಮಾತಾಡುವಂಥದ್ದನ್ನು ಕೂಡ ನಾನು ಕೇಳಿಸ್ಕೊಂಡೆ. ಏನಂತ ಅಂದರೆ, ರಾಯರಿಗೆ ನಾನು ಇಷ್ಟು ದಿವಸದಿಂದ ಬರ್ತಿದ್ದೀನಿ, ಇನ್ನು ನನ್ನ ಕೆಲಸ ಇನ್ನೂ ನೆರವೇರಿಸಿಲ್ಲ ಅವರು, ನಾನು ಮುಂದಿನ ಸತಿಯಿಂದ ರಾಯರ ಮಠಕ್ಕೆ ಬರೋದಿಲ್ಲ, ಎದಕ್ಕೆ ಬರಬೇಕು ಸುಮ್ಮನೆ, ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಲ್ಲ ಅಂದಮೇಲೆ ಇವ್ರನ್ನ ಎದಕ್ಕೆ ನಂಬಬೇಕು, ಹಾಗೆ ಹೀಗೆ ಅಂತೆಲ್ಲ ಮಠದಲ್ಲಿ ಹಾಗೂ ಮಠದ ಹೊರ್ಗಡೆ ಕೂಡ ಒಂದಿಬ್ಬರು ಜನ ನಾನು ಮಾತಾಡ್ತಿದ್ದನ್ನು ಕೇಳಿಸ್ಕೊಂಡೆ. ಓಕೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ರಾಯರಿಗೆ ಕೈ ಮುಗಿದು ಪ್ರದಕ್ಷಿಣೆ ಹಾಕುವಂಥ ಟೈಮ್ನಲ್ಲಿ ಮಂತ್ರಾಕ್ಷತೆನ ಕೊಡ್ತಾಯಿದ್ರು. ಮಂತ್ರಾಕ್ಷತೆನೂ ಕೂಡ ಇಸ್ಕೊಂಡೆ. ಆಮೇಲೆ ಅದನ್ನು ಕೂಡ ಅಬ್ಸರ್ವ್ ಮಾಡಿದೆ. ಒಂದೆರಡು ಕಾಳು ತಲೆ ಮೇಲೆ ಹಾಕ್ಕೊಂಡು ಮಿಕ್ಕಿದ್ದನ್ನೆಲ್ಲ ಅಲ್ಲೇ ನೆಲಕ್ಕೆ ಹಾಕ್ಬಿಡ್ತಾರೆ ಮಂತ್ರಾಕ್ಷತೆನ. ನನಗಂತೂ ತುಂಬಾ ಒಂಥರ ಬೇಜಾರಾಯಿತು. ಯಾಕೆಂದರೆ ರಾಯರ ಮಂತ್ರಾಕ್ಷತೆ ನನಗೆ ನಾನು ಕೆಳಗಡೆ ಬಿದ್ದಿದ್ದು ಮಂತ್ರಾಕ್ಷತೆನೂ ಕೂಡ ನಾನು ಆರಿಸ್ಕೊಂಬಂದು ಮನೇಲಿ ಇಟ್ಕೊತೀನಿ. ಯಾಕೆಂದರೆ ಅದರ ಶಕ್ತಿ ಏನಂತ ನನಗೆ ತುಂಬ ಚೆನ್ನಾಗಿ ರಾಯರು ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಒಂದು ಅಗಳು ಕೂಡ ಮಂತ್ರಾಕ್ಷತೆ ನೆಲದ ಮೇಲೆ ಬಿದ್ದಿರೋದು ಕೂಡ ಕಣ್ಣಿಗೆ ಹೊತ್ಕೊಂಡು ಅದನ್ನು ನಾನು ಎತ್ಕೊಂಬಂದು ಮನೇಲಿ ನಾನು ಮಂತ್ರಾಕ್ಷತೆನ ಕೂಡಿಡ್ತಿರೋಂಥ ಡಬ್ಬಿಗೆ ಹಾಕಿಡ್ತೀನಿ. ಅಂಥದ್ರಲ್ಲಿ ಎಷ್ಟೊಂದು ಜನ ಮಂತ್ರಾಕ್ಷತೆನ ಎರಡೇ ಎರಡು ಕಾಳದು ಹಾಕ್ಕೊಳ್ಳೋ ಬೇಡ ಅನ್ನೋಂಗೆ ಹಾಕ್ಕೊಂಡ್ಬಿಟ್ಟು ನೆಲದ ಮೇಲೆ ಬಿಸಾಡ್ತಿದ್ದಾರೆ. ಹಾಗೆ ಎಷ್ಟೊಂದು ಜನ ಮಂತ್ರಾಕ್ಷತೆ ಕೊಟ್ಟಿರೋ ಮಂತ್ರಾಕ್ಷತೆನೂ ಕೂಡ ಇಟ್ಕೊಳ್ತಾರೆ, ಅಲ್ಲೇ ಇಲ್ಲೇ ಎಲ್ಲಾದರೂ ಕಟ್ಟೆಯಲ್ಲಿ ಇಡ್ತಾರೆ. ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಮಂತ್ರಾಕ್ಷತೆ ಅನ್ನೋವಂಥದ್ದು ಒಂದು ಮಹಾಪ್ರಸಾದ. ಅದು ರಾಯರ ಒಂದು ಸಾನ್ನಿಧ್ಯ ಸಂಪೂರ್ಣವಾಗಿ ಮಂತ್ರಾಕ್ಷತೆಯಲ್ಲಿ ಇರುತ್ತೆ. ಬಟ್ ಅದು ಜನ ಅರ್ಥ ಮಾಡ್ಕೊತಿಲ್ಲ. ಸುಮ್ಮನೆ ಯಾವ ರೀತಿ ಅಂತ ಅಂದರೆ, ನನಗೊಂದು ಕೆಲಸ ಆಗಬೇಕು, ಅಲ್ಲಿವರೆಗೂ ನಾನು ಮಠಕ್ಕೆ ಬರ್ತೀನಿ, ದೇವಸ್ಥಾನಕ್ಕೆ ಬರ್ತೀನಿ, ನನ್ನ ಕೆಲಸ ಆದಮೇಲೆ ನಾನು ಬರಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ರಾಯರನ್ನು ಎಲ್ಲರೂ ನಂಬ್ಕೊಂಡಿದ್ದಾರೆ. ನನಗೆ ಈ ಒಂದು ಮಾಹಿತಿ ನನಗೆ ತುಂಬಾ ಗೊತ್ತಿರೋಂಥ ಒಬ್ಬ ಫ್ರೆಂಡಿಗೂ ಕೂಡ ಮೊನ್ನೆನೇ ರೀಸೆಂಟಾಗಿ ಒಂದು ಘಟನೆ ನಡೀತು. ಅದೇ ಹೇಳೋಕ್ಕಿಂತ ಮುಂಚೆ ನಾನು ಹೇಳೋವಂಥದ್ದು ಇಷ್ಟೇ, ನೀವು ರಾಯರನ್ನು ಸಂಪೂರ್ಣವಾಗಿ ನಂಬಬೇಕು ಮೊದಲನೇದಾಗಿ. ಯಾಕೆಂದರೆ ಸುಮಾರು ಜನ ಕೂಡ ನನಗೂ ಕಾಲ್ ಮಾಡ್ತೀರಾ, ಕೇಳ್ತೀರಾ, ನಾನು ಎಷ್ಟೊಂದು ದಿವಸದಿಂದ, ಎಷ್ಟೊಂದು ವಾರದಿಂದ, ಎಷ್ಟೊಂದು ವರ್ಷದಿಂದ ನಾನು ರಾಯರ ಸೇವೆ ಮಾಡ್ತಿದ್ದೀನಿ, ಆದರೆ ನನಗೆ ಏನೂ ಫಲನೇ ಕೊಡ್ತಿಲ್ವಲ್ಲ ರಾಯರು ಯಾಕೆ ಅಂತ. ರಾಯರು ನಾವು ಎಷ್ಟು ದಿವಸ, ಎಷ್ಟು ವರ್ಷ ಮಾಡಿ, ಆಮೇಲೆ ಎಷ್ಟು ಹೊತ್ತು ರಾಯರ ಸೇವೆ ಮಾಡ್ತೀವಿ ಅಂತ ಅದನ್ನ ನೋಡಿಬಿಟ್ಟು ಅವ್ರು ಫಲ ಕೊಡಲ್ಲ. ನಮ್ಮ ಭಕ್ತಿ ಎಷ್ಟು ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತೀವೋ, ನಮ್ಮ ಭಕ್ತಿ ಎಷ್ಟು ಒಂದು ಶುದ್ಧವಾಗಿರುತ್ತಲ್ಲೋ ಅದ್ರ ಮೇಲ್ಗಡೆ ಒಂದು ಫಲನ ಕೊಡುವಂಥದ್ದು. ಯಾಕೆಂದರೆ ನಾನು ಕೂಡ ರಾಯರ ಪೂಜೆ ಸ್ಟಾರ್ಟ್ ಮಾಡಿ ಸುಮಾರು 2 ವರ್ಷ ಆಗ್ತಾ ಬಂತು. ಆದರೆ ನನಗೂ ಕೂಡ ಕೆಲವೊಂದು ಸೂಚನೆಗಳನ್ನು ರಾಯರು ಕೊಟ್ಟಿದ್ದಾರೆ. ಆಮೇಲೆ ನಾನು ಮಾಡುವಂಥ ತಪ್ಪುಗಳನ್ನು ಕೂಡ ನನಗೆ ತಿಳಿಸಿ ಹೇಳಿದ್ದಾರೆ. ರಾಯರಿಗೆ ಯಾವಾಗಲೂ ಶುದ್ಧ ಭಕ್ತಿ ಬೇಕು ವಿನಃ ಅವರನ್ನು ನಾವು ಅಂದರೆ ಈಗ ಕೆಲ್ಸಕ್ಕೆ ಬೇಕಾಗುವಂಥ ಟೈಮ್ನಲ್ಲಿ ಉಪಯೋಗಕ್ಕೆ ಮಾಡ್ಕೊಳ್ಳುವಂಥ ಕೆಲವೊಂದು ವಸ್ತುವಾಗಿ ನೋಡಬಾರ್ದು ರಾಯರನ್ನು ನಾವು. ಅಂದರೆ ನಾನು ಸುಮಾರು ಜನಕ್ಕೆ ಕೇಳಿದ್ದೀನಿ, ಅಂದರೆ ರಾಯರ ಮಠದಲ್ಲೂ ಕೂಡ ಮೊನ್ನೆ ಇನ್ಸಿಡೆಂಟ್ ನಾನು ನಿಮಗೆ ಹೇಳಿದ್ನಲ್ಲ, ಸುಮಾರು ಜನಕ್ಕೆ ಕೇಳಿದೆ, ರಾಯರನ್ನು ಎಷ್ಟು ದಿವಸ ಏನು ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಿದ್ದೀರಾ, ಲೈಕ್ ರಾಯರಂದರೆ ರಾಯರ ಮಠಕ್ಕೆ ನಿಮಗೆ ಬಂದರೆ ಏನು ಅನಿಸುತ್ತೆ ಅಂತ ಕೆಲವೊಬ್ಬರಿಗೆಲ್ಲ ಕೇಳಿದೆ ನಾನು. ಎಲ್ಲರೂ ಕೂಡ ಅದೇ ಹೇಳಿದ್ದು, ಎಲ್ಲರೂ ರಾಯರನ್ನು ನಂಬಿದರೆ ಖಂಡಿತ ಏನಾದರೂ ಕೊಟ್ಟೆ ಕೊಡ್ತಾರಂತಲ್ಲ, ಅದಕ್ಕೋಸ್ಕರ ನಾವು ನಂಬಿದ್ದೀವಿ. ರಾಯರನ್ನ ನಂಬಿದರೆ ನಾವು ಅಂದ್ಕೊಂಡಿರೋದೆಲ್ಲ ಕೊಡ್ತಾರಂತಲ್ಲ, ಅಥವಾ ನಮಗೆ ಬೇಕಿರೋದೆಲ್ಲ ರಾಯರು ದಯಪಾಲಿಸ್ತಾರಂತಲ್ವ, ಅದಕ್ಕೋಸ್ಕರ ನಾವು ನಂಬಿದ್ದೀವಿ, ನಾವು ಬರ್ತಿದ್ದೀವಿ ಮಠಕ್ಕೆ ಅಂತ ಅಂದರು. ನನ್ನ ಒಂದು ಒಪಿನಿಯನ್ ಈ ಒಂದು ಮಾತುಗಳು ಕೇಳಿ ಏನಂತ ಅಂದರೆ, ನಾವು ಯಾವಾಗಲೂ ನಮ್ಮ ಕೆಲಸ ಆಗೋವರೆಗೂ ಅಷ್ಟೇ ನಾವು ರಾಯರನ್ನು ಇಟ್ಕೋಬಾರ್ದು. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಒಂದು ಸ್ಟೆಪ್ನಲ್ಲೂ ಕೂಡ ನಾವು ರಾಯರ ಹೆಸರನ್ನು, ರಾಯರನ್ನು ನಾವು ಧ್ಯಾನ ಮಾಡ್ತಾನೇ ಇರಬೇಕು. ಈಗ ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ರಾಯರಿಗೆ ತುಂಬಾ ಭಕ್ತರು ಜಾಸ್ತಿ ಆಗ್ತಿದ್ದಾರೆ. ಯಾರಿಗೆ ಕೇಳಿ ಕೇಳಿದ್ದನ್ನೆಲ್ಲ ಕೊಡ್ತಾರಲ್ವ ರಾಯರು, ಅದಕ್ಕೆ ಅವ್ರನ್ನ ನಂಬಿದ್ದೀನಿ. ಹೌದು, ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರೆ, ಆದರೆ ಅದನ್ನು ಪಡೆಯೋದಕ್ಕೆ ನಾವು ಒಂದು ಯೋಗ್ಯತೆ ಮತ್ತು ಅರ್ಹತೆನ ಪಡೆದಿರಬೇಕು. ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅನ್ನುವಂಥದ್ದು ಸಾರ್ವಕಾಲಿಕ ಸತ್ಯ, ಅದು ಯಾವಾಗಲೂ ಹೌದು. ರಾಯರು ನಾವು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ಅವರನ್ನು ಕಲ್ಪ ವೃಕ್ಷ ಕಾಮಧೇನು ಅಂತಲೂ ಕರೀತಾರೆ, ಹೌದು, ಒಪ್ಕೊತೀನಿ. ಆದರೆ ರಾಯರು ನಮಗೆ ಕೊಡೋದನ್ನು ನಾವು ಪಡ್ಕೋಬೇಕು ಅಂದರೆ ನಮ್ಮದು ಅಂತ ಒಂದು ಯೋಗ್ಯತೆ, ನಮ್ಮದು ಅನ್ನೋದೊಂದು ಅರ್ಹತೆನ ನಾವು ಪಡ್ಕೊಂಡಿರಬೇಕು. ಎಲ್ಲನೂ ಕೂಡ ರಾಯರು ನಮಗೆ ಕೊಡುವಂಥವ್ರಲ್ಲ. ಯಾಕೆಂದರೆ ಮೊದಲನೇದಾಗಿ ನಾವೇನಾದರೂ ಕೇಳಿದಾಗ ರಾಯರು ನಮ್ಮ ಜೀವನಕ್ಕೆ ನಾವು ಕೇಳಿರುವಂಥದ್ದು ಒಳ್ಳೆಯದಾಗುತ್ತಾ ಅಥವಾ ಕೆಟ್ಟದಾಗುತ್ತಾ ಅನ್ನೋದನ್ನು ಯೋಚನೆ ಮಾಡಿ ಕೊಡ್ತಾರೆ ರಾಯರು. ಮತ್ತು ಯಾವಾಗಲೂ ಕೂಡ ಅಷ್ಟೇ, ನಮಗೆ ನಮ್ಮ ಯೋಗ್ಯತೆ ಇರುವಷ್ಟನ್ನಷ್ಟೇ ರಾಯರು ಕೊಡುವಂಥದ್ದು. ಈಗ ಸುಮಾರು ಸತಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಜನರು ಯಾವ್ಯಾವ ಕಾರಣಕ್ಕೆಲ್ಲ ರಾಯರ ಹತ್ರ ಬರ್ತಿದ್ದಾರೆ ಅಂತ. ನನಗಂತೂ ವೀಡಿಯೋ ಮೂಲಕ ನನಗೆ ಹೇಳೋದಕ್ಕೇ ಒಂಥರ ಆಗುತ್ತೆ. ಯಾಕೆ ಅಂತ ಅಂದರೆ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ರೀಸನ್ಸ್ಗಳನ್ನೆಲ್ಲ ನಾವು ಲೈಕ್ ರಾಯರ ಬಳಿ ಹೇಳ್ಕೊಂಡು ನಮಗಿದನ್ನು ದಯಪಾಲಿಸಿ ರಾಯರೇ, ದಯಪಾಲಿಸಿ ರಾಯರೇ ಅಂತ ಕೇಳ್ತೀರಾ. ದಯವಿಟ್ಟು ನೋಡಿ, ನಾನು ಹೇಳುವಂಥದ್ದು ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರೆ, ನಾನು ಇಲ್ಲ ಅಂತಿಲ್ಲ. ಬಟ್ ಆದರೆ ನಮಗೆ ಒಳ್ಳೆಯದನ್ನು ಯಾವುದು ಅಂತ ನೋಡಿಬಿಟ್ಟು ರಾಯರು ಯಾವಾಗಲೂ ಕೊಡ್ತಾರೆ. ನಮಗೆ ನಮ್ಮ ಜೀವನದಲ್ಲಿ ಏನೇನು ಅವಶ್ಯಕತೆ ಇದೆಯಲ್ಲೋ ಅದಷ್ಟನ್ನೇ ರಾಯರು ಕೊಡುವಂಥದ್ದು. ನಾವು ನಮಗೆ ಗೊತ್ತಿಲ್ಲದಲೇ ನಾವೇನೋ ಒಂದು ನಮಗೆ ಬೇಡದೇ ಇರೋವಂಥದ್ದು ಅಥವಾ ನಮಗೆ ಅದರಿಂದ ಮುಂದೆ ಏನಾದರೂ ಒಂದು ತೊಂದರೆ ಆಗುತ್ತೆ ಅನ್ನೋದಾದರೆ ರಾಯರೇ ಕೊಡಲ್ಲ. ಅದಕ್ಕೆ ನಾವು ರಾಯರನ್ನು ದೂರೋದಕ್ಕೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸುಮಾರು ಜನನೂ ಕೂಡ ನನಗೆ ಹೇಳ್ತಾರೆ, ನಾವು ಎಷ್ಟೊಂದು ದಿವಸದಿಂದ ಪೂಜೆ ಮಾಡ್ತಿದ್ದೀವಿ, ರಾಯರು ಏನೂ ಸೂಚನೆ ಕೊಡ್ತಿಲ್ಲಲ್ಲ, ಸುಮ್ಮ ಸುಮ್ಮನೆ ಹೇಳ್ತಾರೆ, ಜನ ಅಪಪ್ರಚಾರ ಮಾಡ್ತಿದ್ದಾರೆ ರಾಯರ ಬಗ್ಗೆ ಅಂತ ನನಗೆ ಕೇಳ್ತಾರೆ. ರಾಯರ ಬಗ್ಗೆ ಅಪಪ್ರಚಾರ ಮಾಡುವಂಥವ್ರು ಯಾವುದೇ ಕಾರಣಕ್ಕೂ ಆರಾಮಾಗಂತೂ ಇರೋದು ಇಲ್ಲ, ಆ್ಯಕ್ಚುಲಿ ಇಲ್ಲ. ಯಾಕೆಂದರೆ ರಾಯರ ಬಗ್ಗೆ ಸುಳ್ಳು ಸುಳ್ಳೇ ಹೇಳಿ ಅಥವಾ ರಾಯರ ಬಗ್ಗೆ ಅಪಪ್ರಚಾರ ಮಾಡೋರು ಯಾವಾಗಲೂ ಸರ್ವನಾಶ ಆಗೋಗ್ತಾರೆ. ಯಾಕೆಂದರೆ ರಾಯರ ಶಕ್ತಿ ಅಂಥದ್ದು. ಇದು ನಾನು ನನ್ನ ಒಂದು ಸ್ವಂತ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಿರೋವಂಥದ್ದು. ಆಮೇಲೆ ಪ್ರತಿ ವೀಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇದ್ದೆ ನನಗೆ ನಡೆದಿರೋ ಎಕ್ಸ್ಪೀರಿಯನ್ಸ್ ಅಥವಾ ನನಗಾಗಿರೋ ಅನುಭವ ಅಂತ. ಅದಕ್ಕೂ ಕೂಡ ಜನ ತುಂಬಾ ಕೇಳಿದ್ದಾರೆ, ಏನು ನಿಮಗೆ ಇಷ್ಟು ಏನು 2 ವರ್ಷದಲ್ಲೇ ಇರೋ ಬರೋ ಎಕ್ಸ್ಪೀರಿಯನ್ಸ್ ಎಲ್ಲ ನಿನಗೆ ಆಗ್ಬಿಡುತ್ತಾ ಅಂತ ಸುಮಾರು ಜನನೂ ಕೂಡ ಕೇಳಿದ್ದಾರೆ. ಆದರೆ ನಾನು ಹೇಳೋಂಥದ್ದು ಇಷ್ಟೇ, ನನಗಂತ ಅಲ್ಲ, ಏನಂತ ಅಂದರೆ ಶುದ್ಧ ಭಕ್ತಿ ಇಟ್ಕೊಂಡು ನೀವು ಕೂಡ ಪೂಜೆ ಮಾಡಿ, ನಿಮಗೂ ಗೊತ್ತಾಗುತ್ತೆ ರಾಯರ ಶಕ್ತಿ ಏನು ಅಂತ. ಪ್ರತಿಯೊಂದನ್ನು ಕೂಡ ರಾಯರು ನನಗೆ ಇಲ್ಲಿವರೆಗೂ ತಿಳಿಸ್ತಾ ಬಂದಿದ್ದಾರೆ. ಆ್ಯಂಡ್ ನಾನು ಪ್ರತಿ ದಿನಕ್ಕೂ ಒಂದೊಂದು ಹೊಸ ಹೊಸದನ್ನು ನಾನು ತಿಳ್ಕೊತಾ ಇದ್ದೀನಿ ರಾಯರ ಬಗ್ಗೆ ಈಗಲೂ ಕೂಡ. ದಯವಿಟ್ಟು ಅಷ್ಟೇ ನಾನು ಹೇಳುವಂಥದ್ದು ಇಷ್ಟೇ, ರಾಯರ ಬಗ್ಗೆ ಯಾವುದೇ ಕಾರಣಕ್ಕೂ ಅಪಪ್ರಚಾರ ಮಾಡೋಕ್ಕೆ ಹೋಗಬೇಡಿ. ರಾಯರಿಗೆ ತಮ್ಮದೇ ಆದಂಥ ಒಂದು ಶಕ್ತಿ, ತಮ್ಮದೇ ಆದಂಥ ಒಂದು ಗೌರವ ಇದೆ. ಸುಮ್ಮನೆ ಏನು ಜನ ಹೇಳ್ತಾರೆ ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅಂತ, ಅದಕ್ಕೆ ಪೂಜೆ ಮಾಡೋಣ ಅಂತ ರಾಯರ ಫೋಟೋ ಪ್ರತಿಯೊಬ್ಬರ ಮನೇಲೂ ಇಟ್ಕೊಂಡಿದ್ದಾರೆ ಇವತ್ತು, ನಾನು ಕೂಡ ನೋಡಿದ್ದೀನಿ. ಆದರೆ ನಾವು ಎಲ್ಲಿವರೆಗೂ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಲ್ವಲ್ಲೋ ರಾಯರು ಅಲ್ಲಿವರೆಗೂ ನಮ್ಮನ್ನು ಯಾವುದೇ ಕಾರಣಕ್ಕೂ ಹಾರೈಸಲ್ಲ. ಯಾಕೆಂದರೆ ಯಾರೋ ಹೇಳಿದ್ದನ್ನು ಕೇಳಿ ನಾವು ಮಾಡೋವಂಥದ್ದಾದರೆ ನಮ್ಮ ಪೂಜೆಗೆ ಯಾವುದೇ ಕಾರಣಕ್ಕೂ ಒಂದು ಫಲ ಅನ್ನೋದು ಸಿಗೋದೇ ಇಲ್ಲ, ಅದು ರಾಯರು ನಮಗೆ ಕೊಡುವಂಥದ್ದು ಇಲ್ಲ. ಅದಕ್ಕೋಸ್ಕರನೇ ನಿಮಗೆ ಮನಸಾರೆ ರಾಯರನ್ನ ಪೂಜೆ ಮಾಡಬೇಕು ಅಂತ ಅನಿಸಿದರೆ ಮಾತ್ರ ರಾಯರ ಫೋಟೋನ ತೊಗೊಂಬಂದು ಪೂಜೆ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಸುಮಾರು ಕಡೆ ಎಲ್ಲ ಹೋಗಿದ್ದೀನಲ್ಲ, ಕೇಳಿದ್ದೀನಿ ರಾಯರ ಫೋಟೋ ಎಲ್ಲಿ ತಂದ್ರಿ, ತುಂಬ ಚೆನ್ನಾಗಿದೆ ಅಂದರೆ ರಾಯರ ಫೋಟೋ ನೋಡಿದ್ರೆ ನನಗೆ ಯಾವಾಗಲೂ ಖುಷಿನೇ. ಅದಕ್ಕೋಸ್ಕರ ನಾನು ಕೇಳ್ತಾ ಇರ್ತೀನಿ ರಾಯರ ಫೋಟೋ ಎಲ್ಲ ಎಲ್ಲಿ ತೊಗೊಂಬಂದ್ರಿ ಅಂತ. ಅವ್ರು ಹೇಳ್ತಾ ಇರ್ತಾರೆ, ನನ್ನ ಫ್ರೆಂಡ್ ಅವ್ರು ಮಂತ್ರಾಲಯಕ್ಕೆ ಹೋಗಿದ್ರು ಅಥವಾ ನಮ್ಮ ರಿಲೇಟಿವ್ಸ್ ಮಂತ್ರಾಲಯಕ್ಕೆ ಹೋಗಿದ್ರು, ಅವರಿಗೆ ತೊಗೊಂಬರಕ್ಕೆ ಹೇಳಿದೆ ನಾನು ಅಂತ ಹೇಳ್ತಾರೆ. ಹಾಗಾಗಿ ಒಬ್ಬರಿಗೆ ಅಥವಾ ಬೇರೆಯವರಿಗೆ ಹೇಳೋದ್ಕಿಂತ ನಿಮಗೆ ಮನಸಾರೆ ಅಥವಾ ನಿಮಗೆ ಮನಸ್ಫೂರ್ತಿಯಾಗಿ ಇಷ್ಟ ಇತ್ತು ರಾಯರ ಫೋಟೋ ತೊಗೊಂಬರ್ಬೇಕು ಅನ್ನೋದಾದರೆ ಅದು ಮಂತ್ರಾಲಯದಿಂದನೇ ತೊಗೊಂಬರ್ಬೇಕಂತ ಏನಿಲ್ಲ. ನೀವು ಇಲ್ಲೇ ನಿಮ್ಮ ಊರಿನಲ್ಲೇ ಅಥವಾ ನಿಮ್ಮ ಏರಿಯಾದಲ್ಲೇ ಯಾವುದಾದ್ರೂ ಒಂದು ಫೋಟೋ ಅಂಗಡಿಗೆ ಹೋಗ್ಬಿಟ್ಟು ರಾಯರ ಫೋಟೋ ಹಿಡ್ಕೊಂಬಂದು ಕೂಡ ನೀವು ಪೂಜೆನ ಮಾಡ್ಬೋದು. ಯಾರ್ಯಾರ ಕೈಯಲ್ಲೂ ತರಿಸ್ಕೊಳ್ಳೋದಕ್ಕಿಂತ ನಾವೇ ಹೋಗ್ಬಿಟ್ಟು ಶ್ರದ್ಧೆ ಭಕ್ತಿಯಿಂದ ರಾಯರನ್ನು ಕೇಳಿಕೊಂಡು ನಿಮ್ಮನ್ನು ನಾವು ಮನೆಗೆ ತೊಗೊಂಬರ್ತಿದ್ದೀವಿ ರಾಯರೇ, ನಿಮ್ಮಿಂದ ಈ ಮನೆಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಯಾವಾಗಲೂ ನಾವು ತರಬೇಕು. ಯಾರೋ ಸುಮ್ಮನೆ ಮಂತ್ರಾಲಯಕ್ಕೆ ಹೋಗಿದ್ದಾರೆ ನಮಗೊಂದು ಫೋಟೋ ತೊಗೊಂಬಂದ್ಬಿಡಿ ಅಂತ ಅವರಿಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಹೇಳುವಂಥದ್ದಲ್ಲ ಇದೊಂದು. ಹಾಗೆ ನಾನು ಒಂದು ಅನುಭವನ ಹೇಳ್ತೀನಿ ಅಂತ ಹೇಳಿದ್ದೆ. ಮೊದಲನೇದಾಗಿ ನನ್ನ ಫ್ರೆಂಡ್ ಒಬ್ಬನಿಗೆ ಕೆಲಸ ಅನ್ನೋದು ಇತ್ತು. ಆ್ಯಕ್ಚುಲಿ ಕಾರಣಾಂತರಗಳಿಂದ ಅವನು ಆ ಕೆಲಸನ ಬಿಡಬೇಕಾಯ್ತು. ಯಾಕೆಂದರೆ ಮನೆಯಲ್ಲಿ ಸ್ವಲ್ಪ health issues, family issues ಹಾಗೆ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ಅವನು ಆ ಕೆಲಸನ ಬಿಡಬೇಕಾಯ್ತು. ಹಾಗಾಗಿ ಬಂದು ನನಗೆ ಒಂದು ದಿವಸ ಈ ಒಂದು ಸ್ಟೋರಿನ ಅವ್ನು ಹೇಳ್ದ. ನಾನು ಅದಕ್ಕೆ ಹೇಳ್ದೆ ಅವನಿಗೆ, ರಾಯರನ್ನು ಸೇವೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡು, ಖಂಡಿತ ಒಳ್ಳೇದು ಮಾಡ್ತಾರೆ ಅಂತ.
ಅದಕ್ಕೆ ನಾನು ಹಿಂಗೆ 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 ಹೇಳಿದ ಮೇಲೆ ಅವನು ಹೇಳ್ದ, ಎಲ್ಲ ದೇವರಿಗೂ ಸೇವೆ ಮಾಡಿದ್ದೀನಿ, ಇದು ಇನ್ನೇನು ರಾಘವೇಂದ್ರ ಸ್ವಾಮಿಗಳಿಗೆ ಮಾಡಿದರೆ ಇನ್ನೇನು ಸಿಗುತ್ತೆ ಅಂತ ಅವನು ಅವತ್ತೇ ತಾತ್ಸಾರದಿಂದ ಮಾತಾಡ್ದ. ಇರಲಿ, ಶ್ರದ್ಧೆ ಭಕ್ತಿಯಿಂದ ಮಾಡಿ ನೋಡು, ಯಾಕೆಂದರೆ ನನಗಾಗಿರೋ ಸುಮಾರು ಅನುಭವಗಳಿದ್ದಾವೆ, ಹೇಳ್ತಾ ಹೋದರೆ ಸುಮ್ಮನೆ ತುಂಬಾ ಅನುಭವಗಳಿದೆ, ಹಾಗಾಗಿ ನೀನು ಸೇವೆ ಮಾಡಿ ನೋಡು ರಾಯರಿಗೆ ಅಂತ ನಾನು ಹೇಳಿದೆ. ಆದರೂ ಕೂಡ ಆವಾಗಲೂ ನಾನು ಒಂದೇ ಮಾತು ಅವನಿಗೆ ಹೇಳಿದ್ದು, ನೀನು ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿದರೆ ಮಾತ್ರ ನಿನಗೆ ಖಂಡಿತ ಒಂದು ಫಲಗಳು ಸಿಗುತ್ತೆ ಅಂತ. ಆವಾಗ ಆ ಕ್ಷಣದಲ್ಲಿ ಅವನಿಗೆ ಶ್ರದ್ಧೆ ಭಕ್ತಿ ಎಲ್ಲ ಬಂತು. ರಾಯರಿಗೆ ಸೇವೆನ ಅವನು ಮಾಡೋದಕ್ಕೆ ಶುರು ಮಾಡ್ದ. ಲೈಕ್ ನನ್ನಿಂದನೂ ಕೂಡ ತುಂಬ ವಿಷಯಗಳನ್ನು ಅವ್ನು ತಿಳ್ಕೊಂಡ್ಬಿಟ್ಟು ರಾಯರಿಗೆ ಪ್ರತಿದಿನವೂ ಕೂಡ ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಸ್ವಲ್ಪ ದಿನಗಳು 2 ತಿಂಗಳಾದಮೇಲೆ, ಅಂದರೆ ಅವ್ನ ಕೆಲಸ ಬಿಟ್ಬಿಟ್ಟು ಮತ್ತೆ ಇನ್ನೊಂದು 2 ತಿಂಗಳಿಗೆ ಆಲ್ರೆಡಿ ಮತ್ತೊಂದು ಹೊಸ ಕೆಲಸ ಅವನಿಗೆ ಸಿಕ್ತು. ಸೊ ಇನ್ನೇನು ಜಾಬ್ ಸಿಕ್ತಲ್ಲ ಬಿಡು, ಇನ್ನೇನು ರಾಯರ ಸೇವೆ ಮಾಡಿದರೆ ನಡೆಯುತ್ತೆ ಅಲ್ಲ ಅಂತ ಒಂದು ತಾತ್ಸಾರ ಅವನಿಗೆ ಬಂದುಬಿಡ್ತು. ಅದು ಯಾವಾಗಲೂ ಅಷ್ಟೇ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಅದು ಸಾಮಾನ್ಯ. ಅದು ನಮಗೇನಾದರೂ ಒಳ್ಳೇದಾಯ್ತಂದರೆ ನಾವು ದೇವರಿಗೆ ಕೃತಜ್ಞತೆ ಹೇಳೋದನ್ನು ಕೂಡ ಮರ್ತು ಬಿಡ್ತೀವಿ, ಅಷ್ಟೊಂದು ನಮ್ಮಲ್ಲಿ ಆಲಸ್ಯ ಅನ್ನೋದು ಬಂದುಬಿಡುತ್ತೆ. ಸೊ ಅವನಿಗೂ ಕೂಡ ಹಾಗೆ ಆಯಿತು. ಇನ್ನು ಕೆಲಸದಲ್ಲಿ ಬ್ಯುಸಿ ಇರ್ತೀನಿ ನಾನು, ಹಗ್ಲಗ್ಲ ರಾಯರ ಪೂಜೆ ಮಾಡೋದಕ್ಕಾಗ್ತಿಲ್ಲ ಅಥವಾ ರಾಯರ ಮಠಕ್ಕೆ ಹೋಗೋಕ್ಕಾಗ್ತಿಲ್ಲ ಅಂತ ಅವ್ನು ನನಗೆ ಅನ್ನೋನು. ಬಟ್ ಆದರೂ ನಾನು ಅವನಿಗೆ ಹೇಳ್ತಿದ್ದೆ, ಸ್ವಲ್ಪನಾಗಲಿ ಫ್ರೀ ಮಾಡ್ಕೊಂಡು ಹೋಗ್ಬಾ, ಈಗ ರಾಯರು ನಿನಗೆ ಕೆಲಸ ಕೊಡಿಸಿದ್ದಾರೆ ಅಂದಿದ್ದು ಮಾತ್ರಕ್ಕೆ ಅವ್ರನ್ನ ಬಿಡೋ ಅಂಥದ್ದು ಸರಿಯಲ್ಲ ಅಂತ ಅಂತಿದ್ದೆ. ಬಟ್ ಹಾಗೆ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಅವನು ರಾಯರನ್ನ ಸಂಪೂರ್ಣವಾಗಿ ಬಿಟ್ಟೇ ಬಿಟ್ಟ. ರಾಯರ ಪೂಜೆ ಮಾಡುವಂಥದ್ದು, ರಾಯರ ಮಠಕ್ಕೆ ಹೋಗುವಂಥದ್ದಾಗಿರ್ಬೋದು. ಸೊ ಮತ್ತೆ ಅವನಿಗೆ ಅವನು ಇದ್ದಿದ್ದ ಕೆಲಸದಲ್ಲಿ ಪ್ರಾಬ್ಲಮ್ಸ್ಗಳು ಫೇಸ್ ಆಯಿತು. ಕನ್ನಡದಲ್ಲಿ ಒಂದು ಗಾದೆ ಇದೆ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಅದೇ ರೀತಿ ಅವನಿಗೆ ರಾಯರು ಆ ಕೆಲಸನೂ ಕೂಡ ಕಿತ್ಕೊಳ್ಳಿಲ್ಲ, ಬದಲಾಗಿ ತಮ್ಮ ಸೇವೆನ ಮಾಡೋದಕ್ಕೆ ಶುರು ಮಾಡುವಂಥ ಒಂದು ಸೂಚನೆನ ಕೊಡ್ತಾರಂತ ಅವನಿಗೆ. ಲೈಕ್ ಅವನಿಗೂ ಕೂಡ ರಾಯರು ಕನಸಿನಲ್ಲಿ ಬಂದುಬಿಟ್ಟು ನಿಲ್ಲಿಸಿರೋ ಸೇವೆನ ಶುರು ಮಾಡ್ಬೇಕು ನೀನು ಅಂತ ಲೈಕ್ ಒಂದು ಸೂಚನೆನ ಕೊಡ್ತಾರಂತೆ. ಆವಾಗಿಂದ ಅವನಿಗೆ ಎಷ್ಟೇ ಬ್ಯುಸಿ ಕೆಲಸ ಇದ್ದರೂ ಕೂಡ ರಾಯರ ಸೇವೆನ ಅವನು ಮಾಡ್ಕೊತ ಬರ್ತಾ ಇದ್ದಾನೆ. ಅದಕ್ಕೆ ನಾನು ಹೇಳುವಂಥದ್ದು ಇಷ್ಟೇ, ನೀವು ಒಂದು ಸತಿ ರಾಯರನ್ನು ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಶುರು ಮಾಡಿದರೆ ರಾಯರು ನಿಮ್ಮನ್ನು ತಮ್ಮ ಭಕ್ತರು ಅಥವಾ ತಮ್ಮ ಮಕ್ಕಳು ಎಂದು ಭಾವಿಸಿದರೆ ಖಂಡಿತ ಅವರು ಒಂದಲ್ಲ ಒಂದು ಒಳ್ಳೆಯದನ್ನು ಮಾಡ್ಕೊಂಡು ಹೋಗೇ ಹೋಗ್ತಾರೆ. ಯಾವಾಗಲೂ ಅಷ್ಟೇ, ನಾವು ರಾಯರ ಕಾಲಲ್ಲೇ ಇರಬೇಕು. ನಾವು ರಾಯರ ಕಾಲನ್ನು ಹಿಡಿದು ಪ್ರತಿಯೊಂದನ್ನು ಕೂಡ ನಾವು ರಾಯರ ಹತ್ರ ಕೇಳಬೇಕು. ಈಗ ಸುಮಾರು ಜನ ನಾನು ನೋಡಿದ್ದೀನಿ, ಬರ್ತಾರೆ, ಲೈಕ್ ನನಗೊಂದು ಹೊಸ ಗಾಡಿ ಬೇಕು ರಾಯರೇ, ಹೊಸ ಕಾರ್ ಬೇಕು ರಾಯರೇ, ಹೊಸ ಮನೆ ಬೇಕು ರಾಯರೇ, ಈ ರೀತಿ ಎಲ್ಲ ಕೆಲವೊಂದು ತಮ್ಮ ಬೇಡಿಕೆಗಳನ್ನು ರಾಯರ ಹತ್ರ ಕೇಳ್ತಿರ್ತಾರೆ. ನಾನು ಕೇಳೋದು ತಪ್ಪಂತ ಅನ್ನಲ್ಲ, ಬಟ್ ಆದರೆ ಖಂಡಿತ ರಾಯರ ಹತ್ರ ಈ ನಮಗೆ ಬೇಕಿರುವಂಥ ಆಸೆಗಳನ್ನು ಕೇಳಬೇಕು. ಆದರೆ ಈ ಎಲ್ಲದಕ್ಕಿಂತ ಮೀರಿ ರಾಯರನ್ನು ಪೂಜೆ ಮಾಡುವಂಥ ಒಂದು ಅವಕಾಶ ನನಗೆ ಸಿಗಲಿ ಅಂತ ನಾವು ರಾಯರ ಹತ್ರನೇ ಕೇಳಬೇಕು. ಅಂದರೆ ನಿಮ್ಮ ಒಂದು ಸೇವೆ ಮಾಡುವಂಥ ಅವಕಾಶ ನನಗೆ ಸಿಗಲಿ ರಾಯರೇ ಅಂತ ಪ್ರತಿ ಬಾರಿನೂ ಕೂಡ ಕೇಳ್ಕೋಬೇಕು. ನಾನು ಕೂಡ ಅಷ್ಟೇ, ರಾಯರ ಮಠಕ್ಕೆ ಹೋದಾಗ ಮಿಸ್ ಮಾಡ್ದಲೇ ಕೇಳುವಂಥ ಮೊದಲನೇ ಪ್ರಾರ್ಥನೆ ಅಂದರೆ ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಜೀವನ ಪೂರ್ತಿ ಒಂದು ಅವಕಾಶ ಮಾಡಿಕೊಡಿ ರಾಯರೇ ಅಂತ. ಯಾಕೆಂದರೆ ರಾಯರ ಸೇವೆ ಮಾಡುವಂಥದ್ದು ಎಲ್ರಿಗೂ ಕೂಡ ಸಿಗೋದಿಲ್ಲ. ರಾಯರ ಸೇವೆ ಮಾಡಬೇಕು ಅಂದರೆ ತುಂಬಾ ಪುಣ್ಯ ಮಾಡಿರಬೇಕು. ದೇವ್ರುಗಳಿಗೆ ನಮ್ಮ ಕಷ್ಟಗಳನ್ನು ನೋಡೋಕ್ಕಾಗ್ದಲೇ ರಾಯರ ಸೇವೆನ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರಂತೆ ದೇವ್ರುಗಳೆಲ್ಲ. ಇದು ನಾನು ಕೂಡ ರೀಸೆಂಟಾಗಿ ಅರ್ಥ ಮಾಡ್ಕೊಂಡಿದ್ದಿದ್ದು. ನಮ್ಮ ಕಷ್ಟಗಳನ್ನು ದೇವ್ರುಗಳು ನೋಡೋಕ್ಕಾಗ್ದಲೇ ರಾಯರ ಸೇವೆನ ಮಾಡಿ ಅಂತ ನಮಗೆ ಸೂಚನೆನ ಕಳಿಸ್ತಾರಂತೆ. ಆಗ ಮಾತ್ರ ನಾವು ರಾಯರ ಸೇವೆ ಮಾಡೋದಕ್ಕಾಗೋದು. ಎಲ್ಲರೂ ಕೂಡ ರಾಯರ ಸೇವೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇನ್ಮೇಲಾದರೂ ಎಷ್ಟೊಂದು ಜನ ರಾಯರನ್ನು ಬೇರೆ ಥರನೇ ನಂಬಿದ್ದೀರಾ, ದಯವಿಟ್ಟು ಆ ರೀತಿ ಮಾಡಬೇಡಿ. ರಾಯರನ್ನು ಒಂದೇ ಯಾವಾಗಲೂ ದೃಢ ಸಂಕಲ್ಪದಿಂದ ರಾಯರನ್ನು ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ಸೋಷಲ್ ಮೀಡಿಯಾಸಲ್ಲೆಲ್ಲ ರಾಯರಿಗೆ ಆ ರೀತಿ ಪೂಜೆ ಮಾಡಬೇಕು, ಈ ರೀತಿ ಪೂಜೆ ಮಾಡಬೇಕು, ತೆಂಗಿನಕಾಯಿ ದೀಪ ಹಚ್ಚಬೇಕು, ಕುಂಬಳಕಾಯಿ ದೀಪ ಹಚ್ಚಬೇಕು, ಆ ರೀತಿ ಎಲ್ಲ ಹೇಳ್ತಾರೆ. ಆದರೆ ಅವು ಯಾವೂ ಕೂಡ ಮಂತ್ರಾಲಯದಲ್ಲಿ ಅಥವಾ ರಾಯರ ಮಠಗಳಲ್ಲಿ ಪದ್ಧತಿಗಳು ನಡ್ಸ್ಕೊಂಡು ಬಂದಿಲ್ಲ. ಅದೇನೇ ಇದ್ದರೂ ನಮ್ಮ ಸಮಾಧಾನಕ್ಕೋಸ್ಕರ ಮಾಡೋದು. ಬಟ್ ಅದನ್ನು ಎಲ್ಲರೂ ಮಾಡಬೇಕು ಅಂತ ಏನಿಲ್ಲ. ನಮಗೆ ಗೊತ್ತಿರೋ ಅಷ್ಟರಲ್ಲಿ ನಾವು ಮಾಡಿದರೆ ಖಂಡಿತ ರಾಯರು ಒಪ್ತಾರೆ. ರಾಯರಿಗೆ ಇಷ್ಟ ಆಗಿರುವಂಥದ್ದು ತುಪ್ಪದ ದೀಪ ಜೊತೆಗೆ ಸ್ವಲ್ಪ ತುಳಸಿ ಅಷ್ಟೇ ಅವ್ರು ಕೇಳೋದು. ನಾವು ನಮ್ಮ ಮನಸಾರೆ ಅವ್ರಿಗೆ ಏನು ಬೇಕಾದರೂ ಕೊಡ್ಬೋದು, ಆದರೆ ಅವ್ರು ಒಪ್ಪುವಂಥದ್ದು ಇಷ್ಟೇ. ಯಾಕೆಂದರೆ ಅವರು ಯತಿಗಳು, ನಾವೇನೇ ಕೊಟ್ಟರೂ ಕೂಡ ನಮ್ಮ ಭಕ್ತಿನ ನೋಡ್ತಾರೆ ವಿನಃ ನಮ್ಮ ವೈಭವಗಳನ್ನು ನೋಡುವಂಥವ್ರಲ್ಲ. ಸುಮಾರು ಜನನೂ ಕೂಡ ನಾನು ನೋಡಿದ್ದೀನಿ, ರಾಯರ ಮಠಕ್ಕೆ ಬಂದಾಗ ನಮಗೆ ಏನು ಜಾಸ್ತಿ ಏನು ಪ್ರದಕ್ಷಿಣೆ ಸೇವೆ ಮಾಡೋದಕ್ಕಾಗಲ್ಲ, ಅಥವಾ ನಮಗೆ ಪ್ರದಕ್ಷಿಣೆ ಹಾಕೋದಕ್ಕಾಗಲ್ಲ, ಹೆಜ್ಜೆ ನಮಸ್ಕಾರ ಮಾಡೋದಕ್ಕಾಗಲ್ಲ, ಹುಂಡಿಗೆ ನಾನು ದುಡ್ಡು ಹಾಕ್ಬಿಡ್ತೀನಿ ಇದ್ರ ಬದಲಿ ಅಂತ ಹೇಳ್ತಾರೆ. ನಾನು ಇದನ್ನು ಸುಮಾರು ಸತಿ ಕೇಳಿರೋವಂಥದ್ದೇ ರಾಯರ ಮಠದಲ್ಲಿ. ಆದರೆ ದಯವಿಟ್ಟು ಅಂಥ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವಾಗಲೂ ನಾವು ಮೈದಣಿಸಿ ರಾಯರಿಗೆ ಸೇವೆ ಮಾಡಬೇಕು. ಸುಖ ಅನ್ನೋದು ಯಾರಿಗಾಗಲಿ ಸುಮ್ಮನೆ ಬರಲ್ಲ. ನಾವು ಹಣ ಹಾಕಿದರೆ ರಾಯರು ನಮ್ಮ ಹಣದಿಂದ ಅವರಿಗೆ ಏನೂ ಸಿಗೋವಂಥದ್ದಲ್ಲ. ಯಾಕಂದರೆ ಅವ್ರು ಆಲ್ರೆಡಿ ತುಂಬಾ ಶ್ರೀಮಂತರಿದ್ದಾರೆ ರಾಯರು, ಅವರಿಗೇನೂ ಕಡಿಮೆ ಇಲ್ಲ. ಅವರು ಸ್ವತಃ ದೇವರ ಒಂದು ಮಗ ಅಂತಲೇ ಹೇಳ್ಬೋದು. ಅವ್ರಿಗೇನು ಕಮ್ಮಿ ಇರುತ್ತೆ? ರಾಯರಿಗೆ ಏನೂ ಕಮ್ಮಿ ಇರೋದಿಲ್ಲ. ನಾವು ರಾಯರಿಗೆ ದುಡ್ಡು ಹಾಕೋದ್ರಿಂದ ಅದು ಮಠದಲ್ಲಿ ಯಾವುದಾದ್ರೂ ಸೇವೆಗಳಿಗೆ ಯೂಸ್ ಮಾಡ್ಕೊತಾರೆ ಬಿಟ್ಟರೆ, ನಮ್ಮ ಕಷ್ಟಗಳನ್ನು ರಾಯರು ಬಗೆಹರಿಸ್ಬೇಕಂದ್ರೆ ನಾವು ಮೈದಣಿಸಿ ನಮ್ಮ ಸಂಕಲ್ಪನ ಕಷ್ಟ ಆದರೂ ಪರವಾಗಿಲ್ಲ ನಾವು ಮಾಡೇ ತೀರ್ತೀವಿ ಅಂತ ಹೇಳಿಬಿಟ್ಟು ಮೈದಣಿಸಿ ರಾಯರಿಗೆ ಸೇವೆ ಮಾಡಬೇಕು ಯಾವಾಗಲೂ. ಇದನ್ನೊಂದು ಚೇಂಜಸ್ನ ಎಲ್ಲರೂ ವೀಡಿಯೋ ನೋಡ್ತಿರೋ ಪ್ರತಿಯೊಬ್ಬರೂ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಇನ್ನು ಎರಡನೇ ಮಾಹಿತಿ ಬಂದುಬಿಟ್ಟು, ನಾನು ರೀಸೆಂಟಾಗಿ ನೋಡಿರೋ ಅಂಥ ಘಟನೆ ಇದು. ಮನಸ್ಸಿಗೆ ತುಂಬಾ ಬೇಜಾರಾದರೂ ಕೂಡ ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೋಬೇಕಂತ ಇದ್ದೀನಿ. ಏನಂತ ಅಂದರೆ, ಸುಮಾರು ಜನ ಇವತ್ತಿನ ದಿನ ಸೋಷಲ್ ಮೀಡ್ಯಾದಲ್ಲಿ ರಾಯರ ಹೆಸರಲ್ಲಿ ವೀಡಿಯೋಸ್ಗಳನ್ನು ಮಾಡುವಂಥದ್ದಾಗಿರ್ಬೋದು, ಅಥವಾ ಇದು ಶಾರ್ಟ್ಸ್ಗಳು, ರೀಲ್ಸ್ಗಳು ಹಾಕುವಂಥದ್ದಾಗಿರ್ಬೋದು ಮಾಡ್ತಿದ್ದಾರೆ. ಮಾಡಿ, ನಾನು ಖಂಡಿತ ಇಲ್ಲ ಅಂತ ಅಂತಿಲ್ಲ. ಬಟ್ ಆದರೆ ನಿಮ್ಮ ಒಂದು ಕಂಟೆಂಟ್ ಅಥವಾ ನಿಮ್ಮ ಒಂದು ಚಾನಲ್ ಗ್ರೋ ಆಗಬೇಕು ಅಂತ ಸಲುವಾಗಿ ನೀವು ರಾಯರ ಫೋಟೋಗಳನ್ನು ಅಂದರೆ ರೋಡ್ನಲ್ಲಿ, ಬೀದಿಯಲ್ಲಿ ಕಸ ಹಾಕುವಂಥ ಜಾಗದಲ್ಲೆಲ್ಲ ಹಾಕ್ತಾಯಿದ್ದೀರಾ. ದಯವಿಟ್ಟು ಅಂಥ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ರಾಯರ ಬೆಲೆ ಏನು ಅಂತ ಅವ್ರ ಭಕ್ತರಿಗೆ ಮಾತ್ರ ಗೊತ್ತು.
ಸುಮ್ಮನೆ ನಿಮ್ಮ ಕಂಟೆಂಟ್ ಅಥವಾ ನಿಮ್ಮ ಚಾನಲ್ ಗ್ರೋ ಆಗಬೇಕು ಅನ್ನೋ ಒಂದು ರೀಸನ್ನಿಗೋಸ್ಕರ ರಾಯರ ಒಂದು ಫೋಟೋ ಆಗಿರ್ಬೋದು, ರಾಯರ ಫೋಟೋ ಜೊತೆಗೆ ಅವರ ಚಾನಲ್ಲಿನ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಹಾಕಿಬಿಟ್ಟು ಅಲ್ಲಿ ರೋಡ್ನಲ್ಲಿ ಆಗಿರ್ಬೋದು ಅಥವಾ ಶುದ್ಧ ಇಲ್ಲದೇ ಇರೋವಂಥ ಜಾಗದಲ್ಲಿ ಆಗಿರ್ಬೋದು ಎಲ್ಲ ಅಂಟಿಸ್ತಾ ಬರ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ನಾನು ಕೂಡ ನಮ್ಮ ಊರಿನಲ್ಲಿ ಇದನ್ನು ಸುಮಾರು ಸತಿ ನೋಡಿ ಅದನ್ನು ಹರಿದು ಬಿಸಾಕಿದ್ದೀನಿ ನಾನು. ಯಾಕೆಂದರೆ ರಾಯರಿಗೆ ಸಲ್ಲಬೇಕಾಗಿರುವಂಥ ಗೌರವ ರೋಡಲ್ಲಲ್ಲ, ನಮ್ಮ ಮನಸ್ಸಿನಲ್ಲಿರಬೇಕು, ಹಾಗೆ ಮಠಗಳಲ್ಲಿರಬೇಕು. ನೀವು ನಿಮ್ಮ ಇದು ಚಾನಲ್ ಅಥವಾ ಕಂಟೆಂಟಿನ ಡೀಟೇಲ್ಸ್ನ ಸೋಷಲ್ ಮೀಡ್ಯಾದಲ್ಲೇ ಪೋಸ್ಟ್ ಮಾಡಿ. ಬದಲಾಗಿ ನೀವು ರಾಯರ ಫೋಟೋ ಹಾಕಿಬಿಟ್ಟು ರಾಯರ ಫೋಟೋ ಕೆಳಗೆ ನಿಮ್ಮ ಚಾನಲ್ ಡೀಟೇಲ್ಸ್ನ ಹಾಕಿಬಿಟ್ಟು ರೋಡ್ನಲ್ಲಿ ಪೇಸ್ಟ್ ಮಾಡುವಂಥದ್ದಾಗಿರ್ಬೋದು, ಪಬ್ಲಿಕ್ಕಲ್ಲಿ ಹಾಕುವಂಥದ್ದು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ರಾಯರು ಅಂದರೆ ಶುದ್ಧತೆ, ರಾಯರಿಗೆ ಶುದ್ಧತೆಯೇ ಮೂಲ. ಇನ್ನೊಂದು ಸತಿ ನನ್ನ ವೀಡಿಯೋ ನೋಡ್ತಿರೋರ್ಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಕೇಳ್ಕೊಳ್ಳೋವಂಥದ್ದು ಇಷ್ಟೇ, ರಾಯರ ಹೆಸರಲ್ಲಿ ಅಥವಾ ರಾಯರ ಫೋಟೋನ ರೋಡಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಪೇಸ್ಟ್ ಮಾಡಿದರೆ ಅದನ್ನು ನೀಟಾಗಿ ತೆಗೆದುಬಿಟ್ಟು ಅದನ್ನು ಹರಿಯುವಂಥ ನದಿಯಲ್ಲೋ ಅಥವಾ ಎಲ್ಲಾದರೂ ಒಂದು ಕಡೆ ಬಿಟ್ಬಿಡಿ. ರಾಯರಿಗೆ ಅಗೌರವನ ಸಲ್ಲಿಸುವಂಥದ್ದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಸುಮಾರು ಜನ ಮಿಸ್ಟೇಕ್ಸ್ ಅಂದರೆ ತಪ್ಪುಗಳನ್ನು ಮಾಡ್ತಾರೆ, ಆದರೆ ನಾವು ನೋಡಿಕೊಂಡು ಕೂಡ ಸುಮ್ಮನೆ ಇರ್ತೀವಂದರೆ ರಾಯರು ಅದನ್ನು ಖಂಡಿತ ಒಪ್ಪಲ್ಲ. ಹಾಗೆ ರಾಯರು ಒಪ್ತಾರೋ ಬಿಡ್ತಾರೋ, ಎಸ್ಪೆಷಲಿ ನನ್ನ ಮನಸ್ಸಾಕ್ಷಿ ಅಂತೂ ಖಂಡಿತ ಒಪ್ಪೋದಿಲ್ಲ. ಹಾಗೆಯೇ ನಾನು ಕೇಳ್ಕೊಳ್ಳೋವಂಥದ್ದು ಇಷ್ಟೇ, ಈ ರೀತಿ ಎಲ್ಲಾದರೂ ನಡೀತಾ ಇದ್ದರೆ ದಯವಿಟ್ಟು ಅದನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ರಾಯರ ಒಂದು ಶಕ್ತಿ ಏನು ಅಂತ ಎಲ್ಲರಿಗೂ ಗೊತ್ತು ಇತ್ತೀಚಿನ ದಿನಗಳಲ್ಲಿ, ಯಾಕೆಂದರೆ ಸುಮಾರು ಜನಕ್ಕೆ ಅನುಭವಗಳು ಆಗ್ತಾ ಇರುವಂಥದ್ದೇ. ದಯವಿಟ್ಟು ರಾಯರಿಗೆ ಇಂಥ ಅಗೌರವ ಸಲ್ಲಿಸುವಂಥದ್ದು ಬೇಡ ಅಂತ ನಾನು ಹೇಳ್ತಾ, ದಯವಿಟ್ಟು ಇದನ್ನೆಲ್ಲ ಯಾರಾದರೂ ನೋಡಿದರೆ ಅಥವಾ ರೋಡ್ನಲ್ಲಿ ಈ ರೀತಿ ಯಾರಾದರೂ ಮಾಡೋದನ್ನು ಕಂಡು ಬಂತು ಅಂದರೆ ದಯವಿಟ್ಟು ಅವರಿಗೆ ಈ ಕೆಲಸಗಳನ್ನು ಮಾಡೋದಕ್ಕೆ ನಿಲ್ಲಿಸಿ ಅಂತ ಹೇಳಿಬಿಟ್ಟು, ಅವರಿಗೆ ರಾಯರ ಮೇಲೆ ನಿಜವಾಗ್ಲೂ ಭಕ್ತಿ ಇತ್ತು ಅನ್ನೋದೇ ಆದರೆ ಮನಸ್ಸಿನಲ್ಲಿರಲಿ, ಆದರೆ ರೋಡ್ನಲ್ಲೆಲ್ಲ ಈ ರೀತಿ ಮಾಡೋವಂಥದ್ದು ಬೇಡ ಅಂತ ಹೇಳಿ ಅವ್ರಿಗೂ ಕೂಡ ತಿಳಿ ಹೇಳಿ ಅಂತ ನಿಮ್ಮೆಲ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ, ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಈ ಒಂದು ವಿಡಿಯೋದ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ರಿಪ್ಲೈನ ಮಾಡಿ, ನಾನು ಕೂಡ ಅದಕ್ಕೆ ಖಂಡಿತ ಉತ್ತರನ ನೀಡ್ತೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.